ಆತ್ಮೀಯ ಕನ್ನಡ ನಾಡಿನ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ಈಗಿರುವಂಥ ವಿಶೇಷ ಮಾಹಿತಿಯಲ್ಲಿ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಎನ್ನುವಂಥದ್ದು ಬೀದಿ ವ್ಯಾಪಾರಿಗಳಿಗೆ ಒಂದು ರೀತಿ ಬೆಂಬಲವನ್ನು ಒದಗಿಸಲಿಕ್ಕೆ ವಸತಿ ಹಾಗೂ ನಗರ ವ್ಯವಹಾರಗಳ ಸಚಿವಾಲಯ 2020ರ ಜೂನ್ 1ರಂದು ಈ ಒಂದು ಯೋಜನೆಯನ್ನ ಪ್ರಾರಂಭಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೇಂದ್ರ ವಲಯದ ಕಿರು ಸಾಲ ಯೋಜನೆ ಆಗಿರುವಂತದ್ದು. ಆದರೆ ಸ್ವನಿಧಿಯಲ್ಲಿ ತಮ್ಮ ಒಂದು ವ್ಯವಹಾರಗಳನ್ನ ಪುನರಾರಂಭಿಸಲಿಕ್ಕೆ ಅನೌಪಚಾರಿಕ ಸಾಲಗಳ ಮೇಲೆ ಅವಲಂಬನೆಯನ್ನ ಮಾಡುವಂತದ್ದು, ಹಾಗೇನೆ ಅವರ ಒಂದು ಯೋಗಕ್ಷೇಮವನ್ನ ಸುಧಾರಿಸಿಕೊಳ್ಳಲಿಕ್ಕೆ ಇದರಿಂದ ಒಂದು ಅನುವನ್ನ ಮಾಡಿಕೊಡಲಾಗ್ತದ. ಆದ್ರೆ 2025ರ ಕೇಂದ್ರ ಬಜೆಟ್ನಲ್ಲಿ ಇದರ ಒಂದು ಯೋಗಕ್ಷೇಮವನ್ನ ಪ್ರಾರಂಭಿಸಲಾಗಿರತಕ್ಕಂಥದ್ದು. ಹೆಚ್ಚುವರಿ ಸಾಲ ಸೌಲಭ್ಯಗಳು ಹಾಗೂ ಡಿಜಿಟಲ್ ಸಂಯೋಜನೆಯೊಂದಿಗೆ ಬೀದಿ ಬದಿ ವ್ಯಾಪಾರಿಗಳ ಸಬಲೀಕರಣಕ್ಕಾಗಿ ಈ ಒಂದು ಯೋಜನೆಯನ್ನ ನೀಡಲಾಗಿರತಕ್ಕಂಥದ್ದು. ಅದರಲ್ಲಿ ಬೀದಿ ವ್ಯಾಪಾರಿಗಳು ನಗರಗಳ ಒಂದು ಅನೌಪಚಾರಿಕ ಆರ್ಥಿಕತೆಗಳಿಗೆ ಪ್ರಮುಖವಾಗಿ ಇದರ ಒಂದು ಭಾಗವಾಗಿರತಕ್ಕಂಥದ್ದು. ಆದರೆ ನಗರಗಳ ನಿವಾಸಿಗಳಿಗೆ ಸರಕು ಹಾಗೂ ಸೇವೆಗಳನ್ನ ಖಾತ್ರಿಪಡಿಸುವಲ್ಲಿ ಇದೊಂದು ರೀತಿಯಲ್ಲಿ ಮಹತ್ವದ ಪಾತ್ರವನ್ನು ಸಹ ವಹಿಸಿರ್ತದ. ಆದರೆ ಯಾವುದೇ ಒಂದು ವ್ಯಾಪಾರವನ್ನ ಆರಂಭಿಸಬೇಕಾದ್ರೆ ಬಂಡವಾಳದ ಅವಶ್ಯಕತೆ ಇದ್ದೇ ಇರುವಂತದ್ದು ಕಡ್ಡಾಯ ಆಗಿರ್ತದ. ಇದ್ರ ಸಲುವಾಗಿ ಪಿಎಂ ಸ್ವನಿಧಿ ಯೋಜನೆಯಲ್ಲಿ ಬೀದಿ ವ್ಯಾಪಾರಿಗಳಿಗೆ ಯಾವುದೇ ಮೇಲಾಧಾರ ರಹಿತವಾಗಿ ಸುಲಭ ರೂಪದ ಒಂದು ಸಾಲವನ್ನು ಒದಗಿಸಲಾಗ್ತದ. ಇದನ್ನ ವ್ಯಾಪಾರಿಗಳು ಆತ್ಮ ನಿರ್ಭರ್ ನಿಧಿ ಎಂದು ಕರೀಲಾಗ್ತದ. ಹಾಗಾದ್ರೆ ಇದರಿಂದ ಏನು ಲಾಭ ಅಂದ್ರೆ, ವ್ಯವಹಾರಗಳನ್ನ ಆ ಒಂದು ಸಚಿವಾಲಯದ ಅಡಿಯಲ್ಲಿ ಬೀದಿ ವ್ಯಾಪಾರಿಗಳಿಗೆ ಅವರಿಗೆ ಒಂದು ಆರ್ಥಿಕವಾಗಿ ಉನ್ನತೀಕರಿಸಲಿಕ್ಕೆ ಸಬಲೀಕರಣಗೊಳಿಸುವುದರ ಮುಖಾಂತರ ಇದೊಂದು ಯೋಜನೆಯನ್ನ ಪ್ರಾರಂಭಿಸಲಾಗಿರ್ತದ. ಹಾಗಾಗಿ ಇದರಲ್ಲಿ ಮೂರು ಹಂತಗಳ ಮುಖಾಂತರ 10,000 ರೂಪಾಯಿಗಳ ಸಾಲವನ್ನ ನೀಡಲಾಗ್ತದ. ಅದರಂತೆ ಎರಡನೇದಾಗಿ 18 ತಿಂಗಳವರೆಗಿನ ಸಾಲ 15,000 ರೂಪಾಯಿದಿಂದ 20,000 ರೂಪಾಯಿಗಳವರೆಗೆ ಸಾಲವನ್ನ ಇರುವಂತದ್ದು. ಆನಂತರ ಮೂರನೇದಾಗಿ 30,000 ರೂಪಾಯಿದಿಂದ 50,000 ರೂಪಾಯಿಗಳವರೆಗೆ ಸಾಲ ಇರುವಂತದ್ದು. ಇದನ್ನ ಸರ್ಕಾರದ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಲ್ಲಿ ಪರಿಷ್ಕರಣೆಯನ್ನ ಮಾಡಲಾಗ್ತದ. ಅದರಂತೆ 2025ರ ಫೆಬ್ರವರಿ 1ರಂತೆ ಕೇಂದ್ರ ಬಜೆಟ್ನಲ್ಲಿ ಮಂಡಿಸುವಾಗ ಕೇಂದ್ರ ಹಣಕಾಸು ಸಚಿವರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ರವರು ಪಿಎಂ ಸ್ವನಿಧಿ ಯೋಜನೆಯಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಮಾಡಿದ್ರು. ಆದ್ರೂ ಕೂಡ ಕೋವಿಡ್-19 ಸಾಂಕ್ರಾಮಿಕ ರೋಗದಿಂದ ಹೆಚ್ಚಿನ ಒಂದು ಹಾನಿಗೆ ಒಳಗಾಗಿರ್ತಕ್ಕಂಥ ಬೀದಿ ವ್ಯಾಪಾರಿಗಳಿಗೆ ಮತ್ತೊಂದಿಷ್ಟು ಬೆಂಬಲವನ್ನು ಒದಗಿಸುವಂತದ್ದು ಈ ಒಂದು ಯೋಜನೆಯ ಗುರಿ ಆಗಿರ್ತದ. ಆದರೆ ಇದರ ಒಂದು ಸಾಲ ಸೌಲಭ್ಯಗಳು 30,000 ರೂಪಾಯಿಗಳು ಮಿತಿಗಳೊಂದಿಗೆ ಯುಪಿಐ ಸಂಯೋಜಿತವಾಗಿ ಕ್ರೆಡಿಟ್ ಕಾರ್ಡ್ ಹಾಗೂ ಅದರ ಒಂದು ಸಾಮರ್ಥ್ಯದ ಬೆಂಬಲವನ್ನ ಒದಗಿಸಲಾಗ್ತದ. ಆದರೆ ಈ ಒಂದು ಯೋಜನೆ ಅಡಿಯಲ್ಲಿ ಬೀದಿ ವ್ಯಾಪಾರಿಗಳ ವಲಯವನ್ನ ಔಪಚಾರಿಕಗೊಳಿಸುವಂತದ್ದು, ಡಿಜಿಟಲ್ ವಹಿವಾಟುಗಳನ್ನ ಹೆಚ್ಚಿಸುವಂತದ್ದು, ಅದರ ಒಂದು ಮೇಲಾಧಾರ ರಹಿತವಾಗಿ ಬಂಡವಾಳ ಸಾಲಗಳನ್ನು ನೀಡುವುದರ ಮುಖಾಂತರ ಬೀದಿ ವ್ಯಾಪಾರಿಗಳ ಒಂದು ಆರ್ಥಿಕತೆಯನ್ನ ಹೆಚ್ಚಿಸುವುದರ ಸಲುವಾಗಿ ಈ ಒಂದು ಯೋಜನೆಯ ಗುರಿಯನ್ನ ಹೊಂದಲಾಗಿರ್ತದ. ಆದ ಕಾರಣ ಇದರಲ್ಲಿ ಸಕಾಲಿಕ ಮರುಪಾವತಿ ಹಾಗೂ ಡಿಜಿಟಲ್ ವಹಿವಾಟುಗಳನ್ನು ಉತ್ತೇಜಿಸಲಿಕ್ಕೆ ಹಲವಾರು ಪ್ರೋತ್ಸಾಹಗಳನ್ನು ನೀಡಲಾಗ್ತದ. ಇದರ ಒಂದು ಬಡ್ಡಿಯ ಸಬ್ಸಿಡಿಯಲ್ಲಿ ಸಾಲಗಳ ನಿಯಮಿತ ಮರುಪಾವತಿಯ ಮೇಲೆ ವಾರ್ಷಿಕವಾಗಿ 7% ರಷ್ಟು ಬಡ್ಡಿಯನ್ನ ನೀಡಲಾಗ್ತದ. ಇದರಲ್ಲಿ ಕ್ಯಾಶ್ ಬ್ಯಾಕ್ ಪ್ರೋತ್ಸಾಹಕ ಯಾವ ರೀತಿ ಅಂದ್ರೆ, ನಿಗದಿತವಾಗಿರತಕ್ಕಂಥ ಡಿಜಿಟಲ್ ವಹಿವಾಟುಗಳನ್ನ ಕೈಗೊಳ್ಳೋದರ ಮುಖಾಂತರ ವರ್ಷಕ್ಕೆ 1,200 ರೂಪಾಯಿಗಳವರೆಗೆ ಕ್ಯಾಶ್ ಬ್ಯಾಕ್ ಅನ್ನ ಒದಗಿಸಲಾಗ್ತದ. ಇದರಿಂದ ಹೆಚ್ಚುವರಿ ಸಾಲವನ್ನ ಪಡೆಯಲಿಕ್ಕೆ ಕೂಡ ನಿಗದಿಯನ್ನ ಮಾಡಲಾಗಿರ್ತದ. ಇದು ಹೇಗಂದ್ರೆ, ನಿಯಮಿತ ಮರುಪಾವತಿಯಲ್ಲಿ ಮಾರಾಟಗಾರರನ್ನ ಮುಂದಿನ ಕಂತುಗಳ ಸಾಲಗಳಿಗಾಗಿ.
ಅರ್ಹತೆಯನ್ನ ಮಾಡಲಾಗ್ತದ. ಇದರಲ್ಲಿ ನಗರ ಹಾಗೂ ಸ್ಥಳೀಯ ಸಂಸ್ಥೆಗಳು ನೀಡುವಂತ ಮಾರಾಟ ಪ್ರಮಾಣ ಪತ್ರ ಅಥವಾ ಗುರುತಿನ ಚೀಟಿಯನ್ನ ಹೊಂದಿರಬೇಕಾಗ್ತದ. ಅದರ ಒಂದು ಸಮೀಕ್ಷೆಯಲ್ಲಿ ಗುರುತಿಸಲಾಗಿರತಕ್ಕಂತ ಬೀದಿ ವ್ಯಾಪಾರಿಗಳಿಗೆ ಮಾರಾಟದ ಒಂದು ಗುರುತಿನ ಪ್ರಮಾಣ ಪತ್ರ ನೀಡದೇ ಇರತಕ್ಕಂತ ಸಂದರ್ಭದಲ್ಲಿ ಆ ಒಂದು ಬೀದಿ ವ್ಯಾಪಾರಿಗಳಿಗೆ ಮಾರಾಟದ ಒಂದು ತಾತ್ಕಾಲಿಕ ಪ್ರಮಾಣ ಪತ್ರವನ್ನ ಒದಗಿಸಲಾಗ್ತದ. ಒಂದು ವೇಳೆ ಆಕಸ್ಮಿಕವಾಗಿ ಬೀದಿ ವ್ಯಾಪಾರಿಗಳನ್ನ ನಗರ ಹಾಗೂ ಸ್ಥಳೀಯ ಸಂಸ್ಥೆಗಳು ನಡೆಸಿರತಕ್ಕಂತ ಗುರುತಿನ ಸಮೀಕ್ಷೆಯಿಂದ ಏನಾದರೂ ಹೊರಗಡೆ ಉಳಿದಿದ್ರೆ, ಆ ಒಂದು ಸಮೀಕ್ಷೆಯನ್ನ ಪೂರ್ಣಗೊಂಡ ನಂತರ ಮಾರಾಟವನ್ನ ಪ್ರಾರಂಭಿಸಿದ್ರೆ, ನಗರ ಹಾಗೂ ಸ್ಥಳೀಯ ಸಂಸ್ಥೆಗಳು ಹಾಗೂ ಪಟ್ಟಣಗಳಾಗಿರಬಹುದು, ಇವುಗಳ ಶಿಫಾರಸಿನ ಒಂದು ಪ್ರಮಾಣ ಪತ್ರವನ್ನ ಹೊಂದಿರಬೇಕಾಗ್ತದ. ಅದೇ ರೀತಿಯಾಗಿ ನಗರದ ಹೊರವಲಯದಲ್ಲಿರತಕ್ಕಂಥ ಗ್ರಾಮೀಣ ಪ್ರದೇಶದ ಮಾರಾಟಗಾರರು ನಗರ ಹಾಗೂ ಸ್ಥಳೀಯ ಸಂಸ್ಥೆಗಳವರೆಗೆ ವ್ಯಾಪಾರವನ್ನ ಮಾಡ್ತಿರ್ಬೇಕಾಗ್ತದ. ಅದರಂತೆ ಶಿಫಾರಸಿನ ಪ್ರಮಾಣ ಪತ್ರವನ್ನ ಕೂಡ ಹೊಂದಿರಬೇಕಾಗ್ತದ. ಈ ಒಂದು ಪಿಎಂ ಸ್ವನಿಧಿಯನ್ನ ಪಡ್ಕೊಳ್ಳೋದು ಹೇಗೆಂದ್ರೆ, ಬೀದಿ ವ್ಯಾಪಾರಿಗಳು ಪಿಎಂ ಸ್ವನಿಧಿ ಪೋರ್ಟಲ್ ಮುಖಾಂತರ ನೇರವಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತದ. ಅದರಂತೆ ನಿಮ್ಮ ಹತ್ತಿರದಲ್ಲಿರತಕ್ಕಂಥ ಗ್ರಾಮ ಒನ್ ಸಾಮಾನ್ಯ ಸೇವಾ ಕೇಂದ್ರಗಳಿಗೆ ಭೇಟಿ ನೀಡುವುದರ ಮುಖಾಂತರ ಪ್ರಧಾನಮಂತ್ರಿ ಸ್ವನಿಧಿಯಲ್ಲಿ ನಿರ್ದಿಷ್ಟವಾಗಿ ವಾಣಿಜ್ಯ ಬ್ಯಾಂಕುಗಳು ಹಾಗೂ ಸಹಕಾರಿ ಬ್ಯಾಂಕುಗಳಾಗಿರಬಹುದು, ಅದಷ್ಟೇ ಅಲ್ಲದೆ ಬ್ಯಾಂಕೇತರ ಹಣಕಾಸು ಕಂಪನಿಗಳಾಗಿರಬಹುದು, ಎನ್ಬಿಎಫ್ಸಿ, ಕೆಎಸ್ಎಫ್ಸಿ ಇಂಥ ಹಲವಾರು ಸೂಕ್ಷ್ಮ ಹಣಕಾಸು ಸಂಸ್ಥೆಗಳು ಹಾಗೂ ಸ್ವಸಹಾಯ ಗುಂಪುಗಳಾಗಿರಬಹುದು, ಇಂಥ ಸಾಲ ನೀಡುವಂತ ಕೆಲವೊಂದಿಷ್ಟು ಸಂಸ್ಥೆಗಳಿಂದ ಸಾಲವನ್ನು ಒದಗಿಸಲಾಗ್ತದ. ಅದೇ ರೀತಿಯಾಗಿ ನಗರ ಹಾಗೂ ಸ್ಥಳೀಯ ಸಂಸ್ಥೆಗಳು ಗುರುತಿಸಲಾಗಿರತಕ್ಕಂಥ ಬೀದಿ ವ್ಯಾಪಾರಿಗಳ ಪಟ್ಟಿಯನ್ನ ಹೊಂದಿರತಕ್ಕಂಥದ್ದು, ಅವುಗಳ ಒಂದು ಅರ್ಜಿ ನಮೂನೆಯನ್ನ ಭರ್ತಿ ಮಾಡಲಿಕ್ಕೆ ಡಾಕ್ಯುಮೆಂಟ್ಗಳನ್ನ ಮೊಬೈಲ್ ತಂತ್ರಾಂಶ ಅಥವಾ ಅದರ ಒಂದು ಪೋರ್ಟಲ್ ಮುಖಾಂತರ ಅಪ್ಲೋಡ್ ಅನ್ನ ಮಾಡಬೇಕಾಗ್ತದ. ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಬೇಕಾಗಿರತಕ್ಕಂಥ ಡಾಕ್ಯುಮೆಂಟ್ಗಳು ಏನಂದ್ರೆ, ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ, ಪ್ಯಾನ್ ಕಾರ್ಡ್, ಬ್ಯಾಂಕ್ ಖಾತೆ ವಿವರಗಳು, ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರಗಳು. ಸೊ ಇವೆಲ್ಲವೂ ಬೇಕಾಗ್ತವ. ಇದಕ್ಕೆ ಸಂಬಂಧಪಟ್ಟಂತೆ ನಾನೊಂದು ಮಾತನ್ನ ಹೇಳ್ತೀನಿ, ಕೇಳ್ರಿ. ಈ ಒಂದು ಯೋಜನೆಯ ಪುನರ್ ರಚನೆಯಲ್ಲಿ ಅದರ ಒಂದು ಹೊಸ ಹಂತದ ಯೋಜನೆಯಲ್ಲಿ ಅನುಮೋದನೆಯನ್ನ ದೊರೆತಿರತಕ್ಕಂತ ಹೊಸ ಅರ್ಜಿಯನ್ನ ಸ್ವೀಕರಿಸಬೇಕಾಗ್ತದ. ಎಲ್ಲರಿಗೂ ನೆನಪಿರ್ಲಿ. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಮಾಹಿತಿ ಆಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.